25,520 ರೂಪಾಯಿಗಳ ಮೌಲ್ಯದ 45.50 kg ತೂಕದ 18 ಅಕ್ಕಿ ಚೀಲಗಳು ತುಂಬಿದ, ಅಂದರೆ ಒಟ್ಟು 880 kg ಪಡಿತರ ಅಕ್ಕಿ ವಶ. ಹೌದು ವೀಕ್ಷಕರೇ, ಈ ಘಟನೆ ನಡೆದಿದ್ದು ಎಲ್ಲಿ ಅನ್ನುತ್ತೀರಾ? ಹಾಗಾದರೆ ಆಹಾರ ನಿರೀಕ್ಷಕರಾದ ಪರಮಾನಂದ ಹೂಗಾರ್ ಹಾಗೂ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರಾದ ಸೋಮೇಶ್ ಗಿಜ್ಜಿ ಮತ್ತು ಕಂಪ್ಯೂಟರ್ ಆಪರೇಟರ್ ನಾರಾಯಣ ರಾಠೋಡ್ ಅವರೊಂದಿಗೆ CPC 1024 RC Kumbar, CPC 515 SN Walikar, AHC 101 Malisidda ಪ್ರಧಾನಿ ಇವರೆಲ್ಲರೂ ಸೇರಿಕೊಂಡು ಹಿರೇಬೇವನೂರು ತಾಂಡ ಕ್ರಾಸ್ ಹತ್ತಿರ ನಿಂತಾಗ ಅಲ್ಲಿಗೆ ಮಾಹಿತಿ ಬಂದ ಕೆಂಪು ಬಣ್ಣದ ಟಮ್ ಟಮ್ ಗೂಡ್ಸ್ ವಾಹನ ಬಂದಿದ್ದು, ಆಗ ಅದನ್ನು ತಡೆದು ನಿಲ್ಲಿಸಿ ಅದರಲ್ಲಿದ್ದವರಿಗೆ ಪಂಚರ ಸಮಕ್ಷಮ ಹಿಡಿದು ಅವನ ಹೆಸರು ಕೇಳಲು ಅವರ ತಮ್ಮ ಹೆಸರುಗಳು ಈ ರೀತಿಯಾಗಿ ಸೂಚಿಸಿದ್ದಾರೆ. ಮೊದಲನೆಯ ಆರೋಪಿ ಫಿರೋಜ್, ತಂದೆ ವಜೀರಕ ನೂರೇವಾಲ್, ವಯಸ್ಸು 35 ವರ್ಷ, ಜಾತಿ ಮುಸ್ಲಿಂ, ಉದ್ಯೋಗ ಕೂಲಿ ಕೆಲಸ, ಸಾಕಿನ್ ಒಳಸಂಗ್, ತಾಲೂಕು ದಕ್ಷಿಣ ಸೋಲಾಪುರ, ಜಿಲ್ಲಾ ಸೋಲಾಪುರ್. ಎರಡನೆಯ ಆರೋಪಿ ಸಂಜೀವ್ ಕುಮಾರ್ ಬಾಲಾಜಿ, ತಂದೆ ಶೌರಪ್ಪ ಟೆಂಗ್ಳೆ, ವಯಸ್ಸು 36 ವರ್ಷ, ಜಾತಿ ಹಿಂದೂ ಧನಗಾರ್, ಉದ್ಯೋಗ ಕೂಲಿ, ಸಾಕಿನ್ ಹಿಪ್ಳೆ, ಪೋಸ್ಟ್ ಸಿಂಗಡಗಾಂವ್, ತಾಲೂಕು ದಕ್ಷಿಣ ಸೋಲಾಪುರ್, ಜಿಲ್ಲಾ ಸೋಲಾಪುರ್ ಅಂತ ಹೇಳಿದರು. ನಂತರ ಅವರಿಗೆ ಸದರಿ ಗೂಡ್ಸ್ ವಾಹನದಲ್ಲಿಯ ಬಾಯಿ ಕಟ್ಟಿದ ಚೀಲಗಳಲ್ಲಿ ಏನಿದೆ ಅಂತ ಕೇಳಲಾಗಿ ಅವರು ಅದರಲ್ಲಿ ರೇಷನ್ ಅಕ್ಕಿ ಇವೆ ಅಂತ ಹೇಳಿದರು. ಸದರಿ ಗೂಡ್ಸ್ ಟಮ್ ಟಮ್ ವಾಹನ ನೋಡಲಾಗಿ ಅದು ಪ್ಯಾಜೋ ಆಪ್ ಕಂಪನಿಯ ಗೂಡ್ಸ್ ಟಮ್ ಟಮ್ ಮೂರು ಚಕ್ರದ ವಾಹನ ಇತ್ತು. ಅದರ ನಂಬರ್ MH 13 R 7689 ಇತ್ತು. ಸದರಿ ಗೂಡ್ಸ್ ವಾಹನದಲ್ಲಿ ಸಿಕ್ಕ ಆರೋಪಿತರಿಗೆ ಸರ್ಕಾರಿ ವಿವಿಧ ಯೋಜನೆ ಅಡಿಯಲ್ಲಿ ವಿತರಿಸುವ ಅಕ್ಕಿಯನ್ನು ಎಲ್ಲಿಂದ ತುಂಬಿಕೊಂಡಿರುವಿರಿ ಎಂದು ಪ್ರಶ್ನಿಸಿದಾಗ ಮತ್ತು ಇದನ್ನು ಎಲ್ಲಿಗೆ ತೆಗೆದುಕೊಂಡು ಹೊರಟಿರುವಿರಿ ಎಂದು ಕೇಳಿದಾಗ ಅವರು ಹೇಳಲು, ಹಿರೇಬೇವನೂರು ಗ್ರಾಮದ ಓಣಿಗಳಲ್ಲಿ ತಿರುಗಾಡಿ ಜನರಿಂದ ಈ ಅಕ್ಕಿಯನ್ನು ಸಂಗ್ರಹಿಸಿಕೊಂಡು ಸದರಿ ವಾಹನದಲ್ಲಿ ಹಾಕಿಕೊಂಡು ಹಿರೇಬೇವನೂರು ತಾಂಡದಲ್ಲಿ ಈ ಅಕ್ಕಿಗಳನ್ನು ತುಂಬಿಕೊಂಡು ಸೋಲಾಪುರ ಹೈವೇ ಹತ್ತಿರ ಹೋಗಿ ಅಲ್ಲಿ ನಿಂತಾಗ ಅಲ್ಲಿಗೆ ಬಂದು ಹೆಚ್ಚಿಗೆ ಹಣ ಕೊಟ್ಟು ಅಕ್ಕಿಯನ್ನು ತೆಗೆದುಕೊಂಡು ಹೋಗುತ್ತಾರೆ ಅವರು ಯಾರು ಇರುತ್ತಾರೆ, ಅವರ ಹೆಸರು ನನಗೆ ಗೊತ್ತಿಲ್ಲ ಅಂತ ಹೇಳಿದರು. ಆದರೂ ಸಹಿತವಾಗಿ PSI Somesh ಗೆಜ್ಜೆಯವರು ಮತ್ತು ಆಹಾರ ನಿರೀಕ್ಷಕರಾದ ಪರಮಾನಂದ ಹೂಗಾರ್ ತಮ್ಮ ಸಿಬ್ಬಂದಿಯೊಂದಿಗೆ ಸದರಿ ಗೂಡ್ಸ್ ವಾಹನದಲ್ಲಿರುವ ಸುಮಾರು 45.50 kg ತೂಕದ ಅಕ್ಕಿಯನ್ನು, ಅಂದರೆ 18 ಚೀಲಗಳಲ್ಲಿ ಬಾಯಿ ಕಟ್ಟಿದ ಗೊಬ್ಬರದ ಚೀಲಗಳಿದ್ದವು. ಸದರಿ ಅಕ್ಕಿಯ 1 ಕೆಜಿಗೆ 29 ರೂಪಾಯಿ ಓಪನ್ ಮಾರ್ಕೆಟ್ ರೇಟ್ ಇರುತ್ತದೆ. ಹೀಗೆ ಒಟ್ಟು ಅಕ್ಕಿಯ ತೂಕ 880 ಕೆಜಿಯಷ್ಟು ಆಗುತ್ತದೆ. ಅದನ್ನು ಸರ್ಕಾರಿ ವಿವಿಧ ಯೋಜನೆ ಅಡಿಯಲ್ಲಿ ಉಪಯೋಗಿಸುವ ಈ ಅಕ್ಕಿಯನ್ನು ತಂದು ತೂಕ ಮಾಡಲಾಗಿ ಒಟ್ಟು 880 kg ಅಕ್ಕಿಯ ಮುದ್ದೆಮಾಲು ದೊರೆತಿರುತ್ತದೆ. ಇದರ ಕಿಮ್ಮತ್ತು 25,520 ರೂಪಾಯಿಗಳ ಆಗುತ್ತದೆ. ಆದ್ದರಿಂದ ಇದನ್ನು ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವು ದಾಖಲಿಸಿಕೊಂಡು ಕಲಂ 3 R/U 7 ಅವಶ್ಯಕ ವಸ್ತುಗಳ ಕಾಯ್ದೆ 1955ರ ಅಡಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಲು ವಿನಂತಿಸಿದ್ದಾರೆ. ಅದರಂತೆ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ 2/9/2025ರಂದು 7 EC Act 1955 CRNC 187/2025ರ ಪ್ರಕಾರ ಪ್ರಕರಣ ದಾಖಲಿಸಿಕೊಂಡು ಪೊಲೀಸ್ ಇನ್ಸ್ಪೆಕ್ಟರಾದ ಸೋಮೇಶ್ ಗೆಜ್ಜೆಯವರು ಹೆಚ್ಚಿನ ತನಿಖೆಯನ್ನು ಕೈಗೊಂಡಿದ್ದಾರೆ. ಹಾಗಾದರೆ ವೀಕ್ಷಕರೇ, ಮುಂದೆ ಈ ಘಟನೆಯು ಎಲ್ಲಿಗೆ ಬಂದು ನಿಲ್ಲುತ್ತದೆ, ವೀಕ್ಷಿಸೋಣ.
ಆಯ್ತು. ಈಗ ಇದು ಯಾವ ರೀತಿ ಬರ್ತದೆ? ಉತ್ತರ.
ಈ ಕಡೆ ಪೂರ್ವ.
ಯಾವುದು?
ಪೂರ್ವ, ಪೂರ್ವ.
ಪೂರ್ವ. ಈ ಸ್ಥಳದಿಂದ ಪೂರ್ವಕ್ಕೆ ಇಂಡಿ ಹಿರೇಬೆನ್ನೂರು ರಸ್ತೆ ಇದೆ. ಪಶ್ಚಿಮಕ್ಕೆ ಯಾವ ಥರ ಹಿರೇಬೆನ್ನೂರು, ಉತ್ತರ ಈ ಕಡೆ.
ಎಲ್ಲಿ ಸರ್?
ಸರ್, ಇಲ್ಲ, ಪೂರ್ವ.
ಅಲ್ಲ, ಹಾಕೊಂಡಿದ್ರೆ ಈಗ ಪೂರ್ವ ಯಾವ್ದಾಗ್ತದೆ?
ಇದು ಪೂರ್ವ ಸರ್.
ಇದು ಪೂರ್ವ.
ಇದು ಉತ್ತರ ದಕ್ಷಿಣ ರೋಡ್ ರೀ.
ಯಾವುದು?
ಇದು ಹಿರೇಬೆನ್ನೂರು.
ಹಿರೇಬೆನ್ನೂರು ರೋಡ್, ಉತ್ತರ ದಕ್ಷಿಣವಾಗಿ ಹಿರೇಬೆನ್ನೂರು ರೋಡ್. ಇದು ಪಶ್ಚಿಮ.
ಪಶ್ಚಿಮ.
ಪಶ್ಚಿಮಕ್ಕೆ ಬೇನೂರು ತಾಂಡ ಅದ. ಉತ್ತರ ದಕ್ಷಿಣವಾಗಿ ಹಿರೇಬೆನ್ನೂರು ರೋಡ್ ಅದ. ಅದು ಪೂರ್ವಕ್ಕೆ?
ಪೂರ್ವಕ್ಕೆ ರಸ್ತಾ, ರಸ್ತಾ ದಾಟಿ ಹೊಲ.
ರಸ್ತಾ ದಾಟಿ.
ಆಯ್ತಪ್ಪ, ಈಗ ಬಂದ್ರ ನಿಮ್ಮ ಹೆಸರು? ಈಗ ಮುಂಚೆನೆ ತಮಗೆ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ ಕೊಟ್ಟ ಪ್ರಕಾರ ನಾವು ಕರೆದಿದ್ದೀವಿ. ಫುಡ್ DD food ಆಫೀಸ್ನವ್ರು ಬಂದಿದ್ದಾರೆ. ಹೇಳಿ ಪಂಚನಾಮ ಈಗ ನೋಡಿದ್ರಲ್ಲ ಏನೇನು ರೇಷನ್ ಅಕ್ಕಿ, ರೇಷನ್ ಅಕ್ಕಿನ ಎರಡು ಕಡೆ ಸೀಸ್ ಮಾಡಿದ್ದಾರೆ. ಮತ್ತೆ ಈ ಸ್ಥಳ ಚೆಕ್ ಮಾಡಿಸಿದ್ದಾರೆ. ಅವ್ರ ಆರೋಪಿಗಳ ಹೆಸರು ಕೇಳಿದ್ರು, ಎಲ್ಲಿ ಇಟ್ಕೊಂತಾರೆ, ಎಲ್ಲಿ ಇಲ್ಲ ಕೇಳಿದ್ಮೇಲೆ ಅವ್ರು ಎಲ್ಲಿ ಇಟ್ಟು ಮಾರ್ತಾರೆ, ಏನು ಮಾಡ್ತಾರೆ ಅವ್ರು ಹೇಳಿದ್ದನ್ನ ಅವ್ರು ಟೈಪ್ ಮಾಡಿ ಪ್ರಿಂಟ್ ಕೊಡ್ತಾರೆ. ನಾವು.